ನಮಸ್ತೆ ವೀಕ್ಷಕರೇ, ಇವತ್ತಿನ ದಿನ ಮಂಡ್ಯದ ರೈತರಿಗೆ ಒಂದು 300 ಅಡಿಕೆ ಗಿಡ ಕೊಟ್ಟಿದ್ವಿ. ಸೊ ಅವ್ರು ನಮ್ಮ ಇನ್ಸ್ಟಾಗ್ರಾಮ್ ನೋಡಿ ಬಂದ್ರಂತೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಗೌಡ್ರೆ ನಮಸ್ತೆ.
ನಮಸ್ತೆ, ನಾವು ಮಂಡ್ಯದವರು.
ಯಾವ ಊರು ಗೌಡ್ರು? ಮಂಡ್ಯದವರ?
ಹೌದು, ನಾವು ಅಡಿಕೆ ಗಿಡ ತಗೋಕ್ ಬಂದಿದ್ದೀವಿ.
ಏನು ತಗೊಳಕ್ ಬಂದಿದ್ದು? ಹಾಂ,
ನಾವು ಒಂದು 300 ಗಿಡ ತಗೊಂಡು ತುಂಬ ಚೆನ್ನಾಗಿದೆ.
ಇಲ್ಲಿ ಹೆಂಗೆ ಗೊತ್ತಾಯ್ತು ಇಲ್ಲಿ ಸಿಗ್ತದೆ ಅಂತ?
ನಾವು ಇನ್ಸ್ಟಾಗ್ರಾಮಲ್ಲಿ ನೋಡ್ದು, ಅಂತ ನೋಡ್ಕೊಂಡು ನಾವು ಇಲ್ಲಿಗೆ ಬಂದು, ಅಲ್ಲೇ ಪಕ್ಕದಲ್ಲೆಲ್ಲ ಇತ್ತು, ನಮ್ಗೆ ಅಲ್ಲಿ ಇಷ್ಟ ಆಗಿಲ್ಲ, ಇಲ್ಲಿಗೆ ಬಂದು ನಮ್ಗೆ ಇಷ್ಟ ಆಯಿತು.
ಇನ್ಸ್ಟಾಗ್ರಾಮು. ಹೌದಾ? ಹಾಂ ಹಾಂ ಹಾಂ, ಒಪ್ಪಿಗೆ ಆಯಿತು.
ಹೌದು,
ನಾವೇ ತಗೊಂಡು ಕೊಟ್ಟು ಅಥವಾ ನೀವು ಯಾರಿಸ್ಕೊಂಡ್ರ ಗಿಡನ?
ನಾವೇ ಆರಿಸ್ಕೊಂಡು, ಏನು ಇಲ್ಲ ಪಪ್ಪ, ನೀವು ಯಾರು ಏನು ಇದು ಮಾಡಿಲ್ಲ, ನಾವೇ ಆರಿಸ್ಕೊಂಡು.
ನಾವೇನು ಇದು ಮಾಡಲಿಲ್ಲ. ಹಾಂ, ಚೆನ್ನಾಗಿ ಒಪ್ಪಿಗೆ ಆಯಿತಾ?
ಹಾಂ, ಓಕೆ ಆಯ್ತು,
ಸೊ ವೀಕ್ಷಕರೇ, ಅವರು ಪಕ್ಕದೂರಲ್ಲೇ ಇತ್ತು ಅಂದರೂ ಇಲ್ಲಿ ತನಕ ಪಾಪ ಬಂದಿದ್ದಾರೆ. ಅದು ನಮ್ಮ ಮಂಡ್ಯದಿಂದ ಬಂದಿದ್ದಾರೆ. ಮಂಡ್ಯ ಅಂದರೆ ಅದು ನನಗೆ ಶಿಕ್ಷಣ ಕೊಟ್ಟ ಊರು, ನಮ್ಮ PS college ಪ್ರಾಡಕ್ಟ್ಸ್ಗಳು ನಾವೆಲ್ಲ. ಸೊ ಅವ್ರಿಗೊಂದು ವಿಶೇಷವಾದ ಅಭಿಮಾನ ನಮಗೆ ಮಂಡ್ಯದ ರೈತರು ಕಂಡ್ರೆ. ಮಂಡ್ಯದ ಒಂದೇ ಅಂತಲ್ಲ, ಯಾವುದೇ ರೈತರು ಬಂದರೂ ನಾವು ಸ್ವಲ್ಪ ಅತಿ ಕಮ್ಮಿ ದರದಲ್ಲೇ ಕೊಡ್ತಾಯಿದ್ದೀನಿ. ಗೌಡ್ರೆ, ರೇಟು ಏನು ಒಪ್ಪಿಗೆ ಐತೆ ಹೆಂಗೆ?
ಓಕೆ ಆಯಿತು ಬಿಡಿ, ಓಕೆ ಆಯ್ತು.
ಓಕೆ. ಸೊ ನಾನೇನು ಜಾಸ್ತಿ ಇದು ಮಾಡಲಿಲ್ಲ. ಲಾಸ್ಟಿಗೆ ಒಂದು ಸೀಬೆ ಗಿಡ, ಒಂದೆರಡು ಶೋ ಗಿಡನೂ ತಗೊಂಡ್ರು, ಅದನ್ನು ಹಾಗೆ ಫ್ರೀಯಾಗಿ ಕೊಟ್ಟೆ. ಸೊ ವೀಕ್ಷಕರೇ, ಯಾರಿಗಾದರೂ ಅಡಿಕೆ ಗಿಡಗಳಾಗಲಿ ಅಥವಾ ಏನೇ ಗಿಡಗಳಾಗಲಿ ಅರುಣ್ ನರ್ಸರಿನ ಸಂಪರ್ಕಿಸ್ಬೋದು. ಧನ್ಯವಾದಗಳು. Thanks ಗೌಡ್ರೆ.